ನಮಸ್ಕಾರ, Hiriyarakiriyara jagattu YouTube ಚಾನಲ್ಗೆ ಸ್ವಾಗತ. ಸ್ವಾತಂತ್ರ್ಯ ದಿನಾಚರಣೆ ಮೂರನೇ ಭಾಗವನ್ನು ಅತ್ಯಂತ ವಿಳಂಬವಾಗಿ ಬಿಡುತ್ತಿರುವುದಕ್ಕೆ ಕ್ಷಮೆ ಇರಲಿ. ವೀಕ್ಷಕರೆಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಹಿರಿಯರು, ಕಿರಿಯರು, ಮಹಿಳೆಯರು ಸಮಯಕ್ಕೆ ಸರಿಯಾಗಿ ಊಟ, ಉಪಹಾರ, ವಿಶ್ರಾಂತಿಯನ್ನು ತೆಗೆದುಕೊಳ್ಳಬೇಕೆಂದು ಕಳಕಳಿ ವಿನಂತಿ. ಕುಟುಂಬ ನಿರ್ವಹಣೆ, ಉದ್ಯೋಗ ಹಾಗೂ ಸಾಮಾಜಿಕ ಕೆಲಸ ಕಾರ್ಯಗಳಲ್ಲಿ ಭಾಗವಹಿಸುವುದರಿಂದ ಮೂರನೇ ಭಾಗವನ್ನು ಬಿಡುವುದಕ್ಕೆ ವಿಳಂಬವಾಗಿದೆ. ಆದ ಕಾರಣ ಕ್ಷಮೆಯನ್ನು ಯಾಚಿಸುತ್ತೇನೆ. ಹೀಗೆ ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. Hiriyarakiriyara jagattu YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಚಿತ್ರೀಕರಣ, ವಿವರಣೆ, ನಿರೂಪಣೆಯಲ್ಲಿ ಏನಾದರೂ ತಪ್ಪು ತಡೆಯಾಗಿದ್ದರೆ ಕ್ಷಮಿಸಬೇಕೆಂದು ಕಳಕಳಿ ವಿನಂತಿ. ಮಕ್ಕಳು ತುಂಬ ಅದ್ಭುತವಾಗಿ ನೃತ್ಯ ಮಾಡಿದ್ದಾರೆ. ಆದರೆ ಅನೇಕ ನಿರ್ಬಂಧಗಳಿದ್ದು ಕಾಪಿರೈಟ್ ಆಗುತ್ತದೆ. ಆದ ಕಾರಣ ಹಿನ್ನೆಲೆ ಸಂಗೀತವನ್ನು ಬಿಟ್ಟು ಬೇರೆ ಸಂಗೀತವನ್ನು ಕೊಡುತ್ತೇನೆ. ಹೀಗಾಗಿ ಮತ್ತೊಮ್ಮೆ ಕ್ಷಮೆಯನ್ನು ಕೇಳುತ್ತೇನೆ. ಧನ್ಯವಾದಗಳು. ಈ ಬಾರಿ ಸ್ವಲ್ಪ ಮಳೆ ಹೆಚ್ಚಾಗಿದ್ದರಿಂದ ಹೊಳೆಯಲ್ಲಿ ಓಡಾಡುವುದರಿಂದ ಇರಬಹುದು, ಸ್ವಲ್ಪ ಆರೋಗ್ಯ ಸಮಸ್ಯೆ ಆದ ಕಾರಣ ಧ್ವನಿಯಲ್ಲಿ ಬದಲಾವಣೆಯಾಗಿರಬೇಕು. ಅದಕ್ಕೂ ಮತ್ತೊಮ್ಮೆ ಕ್ಷಮೆಯನ್ನು ಕೇಳುತ್ತೇನೆ. ಧನ್ಯವಾದಗಳು.
ಎಲ್ಲ ರೀತಿಯ ಸ್ವಾತಂತ್ರ್ಯವಿದೆ. ಆದರೆ ಒಬ್ಬ ವ್ಯಕ್ತಿಯು ತನ್ನ ಸ್ವಾತಂತ್ರ್ಯದ ಹಕ್ಕಿನಿಂದ ಮತ್ತೊಬ್ಬರ ಸ್ವಾತಂತ್ರ್ಯಕ್ಕೆ ಮತ್ತೊಬ್ಬರ ಸ್ವಾತಂತ್ರ್ಯಕ್ಕೆ ಅಡ್ಡಿಯಾಗುವ ಯಾವುದೇ ಕೆಲಸವನ್ನು ಕೂಡ ಮಾಡಬಾರದು ಎಂಬುದನ್ನು ಸದಾ ನೆನಪಿನಲ್ಲಿ ಇಟ್ಟುಕೊಂಡಿರಬೇಕು. ಈ ಮಾತನ್ನು ಪೋಷಕರು, ಶಿಕ್ಷಕರು ಎಲ್ಲ ಮಕ್ಕಳಿಗೆ ಹೇಳಿಕೊಟ್ಟು ಅರ್ಥ ಮಾಡಿಸಬೇಕು ಹಾಗೂ ಹೆಚ್ಚಿನ ನೈ ನೈತಿಕ ಶಿಕ್ಷಣವನ್ನು ನೀಡಬೇಕೆಲ್ಲ ಬೇಕು. ಇಂತಿಷ್ಟು ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಿಮಗೆಲ್ಲರಿಗೂ ಧನ್ಯವಾದ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್.
ಸುಪ್ರಿಯಾ ಡಗೆ ಇವಳಿಗೆ ಧನ್ಯವಾದಗಳು. ಈಗ ಆರನೇ ತರಗತಿಯ ಆಂಗ್ಲ ಮಾಧ್ಯಮದ ವಿದ್ಯಾರ್ಥಿಗಳಿಂದ ಗ್ರೂಪ್ ಡಾನ್ಸ್.
ಇಲ್ಲಿಯವರೆಗೆ ಅತ್ಯಂತ ಸುಂದರವಾಗಿ ನೃತ್ಯವನ್ನು ಮಾಡಿದಂತಹ ಮುದ್ದು ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಈಗ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರಾದಂತಹ ಶ್ರೀಯುತ ವಿನಾಯಕ್ ದೌಳಿ ಅವರು ಮಾತನಾಡಬೇಕಂತ ಅವರಲ್ಲಿ ಕೋರಿಕೆ.
ನಮಸ್ಕಾರ ಎಲ್ಲರಿಗೂ. ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಸ್ವಾತಂತ್ರ್ಯೋತ್ಸವ ಸಲುವಾಗಿ ಹೋರಾಡಿದರ ಬಗ್ಗೆ ಬಹಳ ಜನ ಹೇಳಿದ್ದಾರೆ. ಇದರಲ್ಲಿ ಸಾಧು ಸಂತರು ಕೂಡ ಸ್ವಾತಂತ್ರ್ಯ ಹೋರಾಟಕ್ಕೆ ಬಹಳ ಒಂದು ಶ್ರಮ ವಹಿಸಿದ್ದಾರೆ. ಬಾಲ್ ಗಂಗಾಧರ್ ತಿಲಕ್ ಅವರು ಹುಬ್ಬಳ್ಳಿಯಲ್ಲಿ ಒಂದು ಸಮಾವೇಶ ಮಾಡಬೇಕಾಗಿತ್ತು ಸ್ವಾತಂತ್ರ್ಯ ಹೋರಾಟದ ಜಾಗೃತಿಯ ಬಗ್ಗೆ. ಅದರ ಅಧ್ಯಕ್ಷತೆಯನ್ನು ಯಾರ್ದು ಮಾಡಬೇಕು ಅಂತ ಹೇಳಿ ಅವಾಗ ಚರ್ಚೆ ನಡೆದಾಗ, ಯಾಕಂದ್ರೆ ಬ್ರಿಟಿಷರು ಬಹಳ ಒಂದು ಅಧ್ಯಕ್ಷ ಸ್ಥಾನವನ್ನ ಮ- ತೆಗೆದುಕೊಂಡವ್ರಿಗೆ ಕಾಡ್ತಿದ್ರು, ಕಾರಾಗೃಹ ಸೆರೆವಾಸ ಕೂಡ ಮಾಡ್ತಿದ್ರು. ಅವಾಗ ಸಿದ್ದಾರೂಢರಂದ್ರು, ನಾ ಮಠದಾಗಿದ್ರು ಅಷ್ಟ, ಜೈಲ್ದಾಗಿದ್ರು ಅಷ್ಟ ಅಂತೇಳಿ ಸಿದ್ದಾರೂಢರು ನಾ ಅಧ್ಯಕ್ಷ ಸ್ಥಾನ ವಹಿಸ್ತೇನೆ ಅಂತೇಳಿ ಹೇಳಿದ್ರು. ಆಮೇಲೆ ಗಾಂಧೀಜಿಯವರು ಹುಬ್ಬಳ್ಳಿಗೆ ಭಾಗ ಬಂದಂತ ಸಂದರ್ಭದಲ್ಲಿಯೂ ಕೂಡ ಸಿದ್ದಾರು ಅಧ್ಯಕ್ಷ ಸ್ಥಾನವನ್ನು ಯಾರು ಮಾಡೋದು ಅಂತೇಳಿ ಚರ್ಚೆ ನಡೀತು. ಅವಾಗ ಸಿದ್ದಾರೂಢ ಸ್ವಾಮಿಗಳನ್ನ ಅಧ್ಯಕ್ಷರು ಮಾಡಿದ್ರು. ಅವಾಗ ಗಾಂಧೀಜಿಯವರ ಸಭೆಯಲ್ಲಿ ಪಾಲ್ಗೊಳ್ಳುವವರು ಎಲ್ಲರೂ ಖಾದಿ ಬಟ್ಟೆಯನ್ನ ಧರಿಸ್ಬೇಕಾಗಿತ್ತು. ಅವಾಗ ಸಿದ್ದಾರೂಢರು ನಾವು ಖಾದಿ ಬಟ್ಟೆ ಧರಿಸ್ತೇನೆ ಅಂತೇಳಿ ಒಪ್ಕೊಂಡ್ರು. ಅವಾಗ ಭಕ್ತರು ಅವ್ರಿಗೆ ಕೇಳಿದ್ರು, ನೀವು ಕಾವಿ ಬಿಟ್ಟು ಖಾದಿ ಯಾಕ ತೊಡ್ತೇರಿ ಅಂತೇಳಿ. ಅವಾಗ ಸಿದ್ದಾರೂಢರು ಅಂದ್ರು, ಖಾದಿ ಆಗ್ಲಿ ಕಾಕಿ ಆಗ್ಲಿ ಕಾವಿ ಆಗ್ಲಿ ಮೊದಲು ದೇಶ ಆಮೇಲೆ ಎಲ್ಲ ಅಂತೇಳಿ. ಹಂಗ ಸ್ವಾತಂತ್ರ್ಯೋತ್ಸವ ಸಲುವಾಗಿ ಬಹಳಷ್ಟು ಶ್ರಮವನ್ನು ವಹಿಸಿದ್ದಾರೆ ಬಹಳ ಜನರು. ಆಗ ಸಾಧು ಸಂತರು ಕೂಡ ಆ, ಶ್ರಮ ವಹಿಸಿದಾರ. ಅವರೆಲ್ಲರೂ ನಮಗ್ ಸ್ವಾತಂತ್ರ್ಯವನ್ನು ಏನ್ ತಂದು ಕೊಟ್ಟಾರ ಅದನ್ನ ನಾವು ಕಾಪಾಡ್ಕೊಂಡು ಹೋಗೋದು ಬಹಳ ಮುಖ್ಯ ಐತಿ. ಮತ್ ಸ್ವಾತಂತ್ರ್ಯ ಈಗ ದೇಶಕ್ಕೆ ಸಿಕ್ಕದ, ಆದ್ರ ನಾವು ನಮಗ ನಾವು ತಂದ್ಕೋಬೇಕಾಗಿದೆ. ಮನೆಯಲ್ಲಿರುವ ಹಿರಿಯರಿಗೆ ನಾವು ಸ್ವತಂತ್ರತೆಯನ್ನು ಕೊಡ್ಬೇಕಾಗಿದೆ, ಮಕ್ಕಳು ಪಾಲಕರಿಗೆ ಕೊಡ್ಬೇಕಾಗಿದೆ, ಪಾಲಕರು ಮಕ್ಕಳಿಗೆ ಕೊಡ್ಬೇಕಾಗಿದೆ, ಹಾಗೂ ನಾವು ಶಿಕ್ಷಕರು ಕೊಡ್ಬೇಕಾಗಿದೆ. ಶಿಕ್ಷಕರಿಗ ಮಕ್ಕಳಿಗೆ ಏನ್ರ ಹೇಳಿದ್ರ ನಾ ಏ ನಮ್ ಹುಡುಗರಿಗೆ ನೀವು ಬಡಿಬ್ಯಾಡ್ರಿ, ಹೊಡಿಬ್ಯಾಡ್ರಿ, ಬೈಬ್ಯಾಡ್ರಿ ಅಂತೇಳಿ ಹೇಳ್ತೇವೆ. ಅದ್ರ ಸಲುವಾಗಿ ನಾವು ಎಲ್ಲರೂ ಸ್ವಾತಂತ್ರ್ಯ ದೇಶಕ್ಕೆ ಸಿಕ್ಕಿದ, ಎಲ್ಲರಿಗೂ ಎಲ್ಲರೂ ಸ್ವಾತಂತ್ರ್ಯವನ್ನು ಕೊಡೋಣ ಇಂದ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಮಾತಿನಲ್ಲಿ ಏನಾದರೂ ತಪ್ಪುದರಿ ಆಗಿದ್ರೆ ಕ್ಷಮಿಸ್ರಿ. ನಮ್ಮ Hiriyarakiriyara jagattu YouTube channel ಎಲ್ಲರೂ ವೀಕ್ಷಿಸಬೇಕು, ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ಬೆಂಬಲ ನಮಗ್ ಬೇಕಂತೇಳಿ ಕೇಳ್ಕೊತೀನಿ. ಧನ್ಯವಾದಗಳು.
ಇಲ್ಲಿಯವರೆಗೆ ಸ್ವಾತಂತ್ರ್ಯ ಮೆರೆದು ಬಂದಿದ್ದಾರೆ. ಸ್ವಾತಂತ್ರ್ಯವೆಂದರೆ ಸ್ವೇಚ್ಛಾಚಾರವಲ್ಲ, ಸಿಕ್ಕ ಸ್ವಾತಂತ್ರ್ಯವನ್ನ ಸದ್ವಿನಿಯೋಗ ಪಡಿಸಿಕೊಳ್ಳೋಣ ಅಂತ ಒಂದು ಮಾತನ್ನ ನಮ್ಮೆಲ್ಲರಿಗೂ ತಿಳಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ವಂದೇ.
ಸದಾಶಿವ ಜಾಡಗೌಡರ್. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಮುಖ್ಯೋಪಾಧ್ಯಾಯರೇ, ಗಣ್ಯಮಾನ್ಯರೇ, ಶಿಕ್ಷಕರೇ, ನನ್ನ ಪ್ರೀತಿಯ ಗೆಳೆಯರೇ, ಎಲ್ಲರಿಗೂ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳರಂದು ಭಾರತವು ಬ್ರಿಟಿಷರಿಂದ ಸ್ವತಂತ್ರವಾಯಿತು. ಈ ದಿನವು ಮಹಾತ್ಮ ಗಾಂಧೀಜಿ, ಭಗತ್ ಸಿಂಗ್, ಸುಭಾಷ್ ಚಂದ್ರ ಬೋಸ್ ಸೇರಿದಂತೆ ನೂರಾರು ಮಹಾನ್ ಹೋರಾಟಗಾರರು ನೆನಪಿಸುವ ದಿನವಾಗಿದೆ ಎಂದು ಹೇಳುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಬಸವರಾಜ್ ಜಾಡಗೌಡ್ರಿ ತಮಗೆ ಧನ್ಯವಾದಗಳು. ಈಗ ಆಂಗ್ಲ ಮಾಧ್ಯಮದ ಎರಡನೇ ತರಗತಿಯ ವಿದ್ಯಾರ್ಥಿ ವಿಘ್ನೇಶ್ ಕೋಲ್ಕಾರ್ ಈತನಿಂದ ಭಾಷಣ.
ಸ್ವೀಟ್ ಬಂದೈತೆ, ಎಲ್ಲರೂ ಬ್ರೇಕ್ಫಾಸ್ಟ್ ಮಾಡಿ ಹೋಗ್ಬೇಕು ಹೊರಗೆ.
I wish you all a very happy Independence Day. This year we are celebrating seventy-eighth Independence Day. We got independence from British rule on this day in fifty-seven. Independence Day on a festival of India. We should always respect our brave freedom fighters. This day is us to live in In peace, in peace, love and unity. Jai Hind, Jai Bharat. Thank you.
Vignesh Kolkar ಈತನಿಗೆ ಧನ್ಯವಾದಗಳು. ಮುಂದಿನ ಡಾನ್ಸ್ ನಾಲ್ಕನೇ ತರಗತಿ ಕನ್ನಡ ಮಾಧ್ಯಮ ಆಸಿಯಾ ನದಾಫ್ ಹಾಗೂ ಸಂಗಡಿಗರು.
ಕಾರ್ಯಕ್ರಮದ ಕೊನೆಯ ಹಂತ ವಂದನಾರ್ಪಣೆ. ಈ ಒಂದು ಕಾರ್ಯಕ್ರಮವನ್ನ ಶ್ರೀಮತಿ ಎಂ ಬಿ ಕಾಂಬಳೆ ಅವರು ನಡೆಸಿಕೊಡ್ಬೇಕಂತ ಅವರಲ್ಲಿ ಕೋರಿಕೆ.
ಮೊದಲಿಗೆ ವಿದ್ಯಾದೇವಿಯಾದ ಶಾರದಾಂಬೆಗೆ ನಮಸ್ಕರಿಸುತ್ತಾ, ಇಲ್ಲೆಲ್ಲ ಪ್ರಸ್ತುತ ಇರುವಂತಹ ಎಲ್ಲ ಗಣ್ಯಮಾನ್ಯರಿಗೂ, ನನ್ನ ಸಹೋದರ ಶಿಕ್ಷಕ ಶಿಕ್ಷಕಿಯರಿಗೂ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳು. ಹಾಗೆ ಕಾರ್ಯಕ್ರಮ ಪ್ರಾರಂಭವಾದ ಮೇಲೆ ಅದಕ್ಕೆ ಮುಗಿಯಲೇಬೇಕು ಎಂಬ ಗಾದೆ ಮಾತಿನಂತೆ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯಮಾನ್ಯರಿಗೂ ಹಾಗೂ ನನ್ನ ಸಹೋದರ ಶಿಕ್ಷಕರಿಗೂ ಶಿಕ್ಷಕಿಯರಿಗೂ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ವಂದನೆಗಳು ಅರ್ಪಿಸುತ್ತಾ ನನ್ನ ವಂದನಾರ್ಪಣೆಯನ್ನು ಮುಗಿಸುತ್ತೇನೆ. ಜೈ ಹಿಂದ್.
ಈಗ ಎಲ್ಲಾ ವಿದ್ಯಾರ್ಥಿಗಳು ಸಾಲಾಗಿ ಉಪ್ಪಿಟ್ಟನ್ನು ತೆಗೆದುಕೊಳ್ಬೇಕು. ಸಾಲಾಗಿ ಯಾರು ಗದ್ದಲ ಮಾಡ್ಬೇಡ್ರಿ, ಶಾಂತ ರೀತಿಯಿಂದ ಸಾಲ್ ಮಾಡ್ರಿ, ಸಾಲ್ ಮಾಡಿ ಉಪ್ಪಿಟ್ಟು ತಗೊಳ್ರಿ.